ಮೃತ ಪರಶುರಾಮ್ ಮನೆಗೆ ಭೇಟಿ ನೀಡಿದ ಎಸ್ಪಿ ಕುಟುಂಬಸ್ಥರ ಘೇರಾವ್. ನಾಳೆ ಗೃಹ ಸಚಿವ ಜಿ ಪರಮೇಶ್ವರ್ ಭೇಟಿ ಹಿನ್ನೆಲೆ ಸ್ಥಳ ಪರಿಶೀಲನೆ ತೆರಳಿದ್ದ ಕೊಪ್ಪಳ ಎಸ್ಪಿ ಕಾರಟಗಿಯ ಸೋಮನಾಳದ ಪರಶುರಾಮ ಮನೆ. ಕೊಪ್ಪಳ ಎಸ್ಪಿ ರಾಮ ಎಲ್ ಅರಸಿದ್ದಿಗೆ ಮುತ್ತಿಗೆ. ಆರೋಪಿಗಳ ಬಂಧನ ಹೊರತು ಮನೆಗೆ ಬರದಂತೆ ಮುತ್ತಿಗೆ. ನಾಳೆ ಗೃಹ ಸಚಿವರು ಕೂಡ ಮನೆಗೆ ಬರುವುದು ಬೇಡ ಎಂದು ಪಟ್ಟು ಹಿಡಿದಿರೋ ಕುಟುಂಬಸ್ಥರು. ಕುಟುಂಬಸ್ಥರ ಮನವೊಲಿಸಲು ಮುಂದಾದ ಎಸ್ಪಿ ರಾಮ್ ಅರಸಿದ್ದಿ.
ಬಂದೀವಿ, ಅದ್ರ ಬಗ್ಗೆ ಏನ್ ತಲೆಕೆಡಿಸ್ಕೋಬೇಡ್ರಿ. ಹೋಗ್ತೀನಿ, ಏನ್ ತೊಂದರೆ ಇಲ್ಲ. ನಾನು ಇನ್ನೂ ಪ್ರಿಪ್ರೇಷನ್ ಭಾಳ ಅದಾವ, ಅವನ್ನೆಲ್ಲ ರೂಡ್ ಗೃಹ ಮಂತ್ರಿಗಳು ಅಂತಂದ್ರೆ ಎಲ್ಲ ರೂಟ್ ಎಲ್ಲ ನೋಡ್ಕೊಳ್ಬೇಕು ನಾವು.
ಏನ್ ಮಾಡಕ್ಕಾಗಲ್ಲ ಸರ್, ಒಂದು ಲ್ಯಾಕ್
ಸೊ ಹಂಗೆ ನಿಮ್ಮ ಸಲುವಾಗಿ ಬರಾಕತ್ತಾರ.
ಅನ್ಯತಾ ಭಾವಿಸ್ಬೇಡಿ, ನೋವನ್ನು ಹೇಳ್ಕೊಂಡಿದ್ದಾರೆ.
ಇಲ್ಲ ಇಲ್ಲ ಇಲ್ಲ,
ಮಾನ್ಯ ಮಂತ್ರಿಗಳಿಗೆ ಗಮನಕ್ಕೆ ತಗೊಂಬರ್ರಿ ಅಂತ
ನಾನು ಅವ್ರು ಹೇಳಿದ ಏನಿದ್ರು ಹೇಳ್ತಾ ಇಲ್ಲ, ನಾನೇನ್ ಹೇಳ್ತಾ ಇದ್ದೀನಿ, ಅವ್ರು ನಿಮ್ ಸಲುವಾಗಿ ಬರ್ತಾ ಇದ್ದಾರೆ, ಸ್ವಲ್ಪ ಅರ್ಥ ಮಾಡ್ಕೊಂಡು ನಿಮ್ ನೋವು.
ಹನುಮಂತಪ್ಪ ಅವ್ರೆ, ಒಂದು ಸೆಕೆಂಡು ಅವರು ಮಂತ್ರಿಗಳು ಸರ್, ಒಂದು ನಿಮಿಷ, ಮಂತ್ರಿಗಳು ನಮ್ಮ ಸಲುವಾಗಿ ಬರ್ತಿದ್ದಾರೆ, ನಮ್ಮ ನೋವು ಇಲ್ಲೇ ಅವ್ರ ಹತ್ರ ಹೇಳ್ಕೊಳ್ಳೋಣ.
ಹಾ, ಅದ ನಾನು ಅಷ್ಟೇ ಹೇಳ್ತಾ ಇದ್ದೇನೆ.
ನಾವು ಅದನ್ನೇ ಬರೋದಕ್ಕೆ ವಿರೋಧ ಮಾಡ್ತಾ ಇಲ್ಲ ಇವರು, ಬರೋದು ಬೇಡ ಅಂತ ಹೇಳ್ತಾ ಇಲ್ಲ
ನಾವು
ಏನು ಮಾತಾಡ್ದೆ ಇಲ್ಲಿ ಬಂದ್ಮೇಲೆ
ಇವರು.
ಹಾ, ಅದೇ ಅಲ್ಲ,
ಮಾತಾಡೋಣ ತಗೊಂಡಿಲ್ಲ ಅಂತ ನಮ್ಮ ನೋವು ಅಷ್ಟೇ.
ಇವಾಗ ನೋಡ್ರಿ, ಇವರು ಒಬ್ಬ ಸಾಮಾನ್ಯ ಅಂತ ಇವ್ರು ಹೇಳಿದ್ರೆ ಇವ್ರು ಹೇಳಲಿಕ್ಕೆ ಆಗೋಲ್ಲ.
ಏನ್ ಹೇಳ್ತಾ ಇದ್ದೀರಿ ಈಗ? CID ಹೋದ್ಮೇಲೆ ನನ್ನ ಕಡೆ ಇಲ್ಲ, ಈಗ ಯಾದಗಿರಿಯಲ್ಲಿ ಇಲ್ಲ, ಎಲ್ಲಿ ಹೋಗಿದೆ ಈಗ?
ಇವ್ರಿಗೆ ಹೇಳಿದ್ರೆ ಇವ್ರು ಏನಾಗೋದಿಲ್ಲ, ಅವ್ರಿಗೆ ಹೇಳ್ಬೇಕು. ನಾವ್ ಏನ್ ಹೇಳಿದ್ರು
CID ಹೋಗಿದೆ. ನೀವು ಮಾತಾಡ್ರಿ, ಅಂದ್ರೇನು ನಾನು ಹೇಳೋದು, ನಿಮ್ದು ಏನು ನೋವಿದೆ ಮಾತಾಡ್ರಿ.
ಅಲ್ಲಿ ಮಾತಾಡ್ಕೋಬೇಕು.
ಹಾ, ಬಟ್ ಯಾವುದೇ ಕಾರಣಕ್ಕೂ ಜನ ಸೇರಿ ಹಾಯಿ ಹೂಯಿ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಿಮ್ ಸಲ ಬರಕತ್ತಾರ, ಅರ್ಥ ಮಾಡ್ಕೊಳ್ಳಿ ಇಷ್ಟೇ ನಾನು ಹೇಳ್ತೇನೆ.
ಈ ಸಾಹೇಬ್ರಿಗೆ ಅವ್ರಿಗೆ ಡೈರೆಕ್ಷನ್ ಕೊಡ್ಲಿಕ್ಕೆ ಆಗಲ್ಲ. ಹೌದೌದೌದು, ಅದನ್ನ ಮಾಡ್ಲಿಕ್ಕೆ ಆ ಥರದ್ದು ಏನಾಗಲ್ಲ ಬಿಡಿ ಸರ್, ಆ ಥರ ಏನಾಗಲ್ಲ.
ದಯವಿಟ್ಟು ಮಾಡಿ.
ಯಾಕಂದ್ರೆ ನಮ್ಮ ನೋವು ಹಂಚ್ಕೊಳ್ಳಿಕ್ಕೆ ಬರ್ತಾ ಇದ್ದಾರೆ ಅವರಿಗೆ.
ಅಂತ ಈಗ ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಈಗಾಗಲೇ ನಮ್ಮ ಸೋದರನಾಗಿರ್ತಕ್ಕಂಥ ಪರಶುರಾಮ್ ಅವರು ಪ್ರಾಣ ಕಳೆದುಕೊಂಡು 5 ದಿವಸ ಆಗಿದೆ. ಇವತ್ತು ನಾವು 5 ದಿನದ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಮ್ಮ ಒಂದು ಆಕ್ರಂದನದಲ್ಲಿ ನಾವು ಮುಳುಗಿದ್ದೀವಿ. ಅಂಥ ಸಂದರ್ಭದಲ್ಲಿ ಮೊನ್ನೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಚಲುವಾದಿ ನಾರಾಯಣ ಸ್ವಾಮಿ ಅವರು ಸಾಂತ್ವನ ಹೇಳಲಿಕ್ಕೆ ಈ ನಮ್ಮ ಮನೆಗೆ ಪ್ರವೇಶ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದವನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಗಮನಕ್ಕೆ ಬಂದಿದೆ, ಮಾನ್ಯ ಸರ್ಕಾರದ ಪ್ರತಿನಿಧಿಗಳಾಗಿರ್ತಕ್ಕಂಥ ಗೃಹ ಸಚಿವರು ನಾಳೆ ದಿನಾಂಕ 7 ಬರ್ತಾ ಇದ್ದಾರೆ ಅಂತ ಗಮನಕ್ಕೆ ಬಂದಿದೆ. ನಾನು ಅವ್ರಿಗೆ ಬರೋದಕ್ಕೆ ವಿರೋಧ ಇಲ್ಲ, ಆದರೆ ಅವರು ಬರೋಕ್ಕಿಂತ ಪೂರ್ವದಲ್ಲಿ ಮೊದಲು ಆ ಪ್ರಕರಣದಲ್ಲಿ ಏನು ಭಾಗಿಯಾಗಿದ್ದಾರೆ ಆ ತಂದೆ ಮತ್ತು ಮಗನನ್ನು ಫಸ್ಟು JC ಮಾಡಿಸಿ ಪ್ರಕರಣ ಅವ್ರನ್ನ ಜೈಲಿಗೆ ಹಾಕಿ ಆಮೇಲೆ ನಮ್ಮ ಮನೆಗೆ ಬರಲಿಕ್ಕೆ ನಾನು ಅವ್ರಿಗೆ ಸ್ವಾಗತ ಮಾಡ್ತೇನೆ.
ಬಂದ್ರೆ ಏನು ಮಾಡ್ತಾರೆ? ನಾಳೆ ಬರ್ತಾರೆ ಅವ್ರು ಹೆಂಗಾದ್ರು?
ಅಲ್ಲ, ಬಂದರೆ ನಾವು ಅದನ್ನು ಖಂಡಿಸ್ತೀವಿ ಅಂತ.
ಅವ್ರ ಜೊತೆಗೆ ಮಾತಾಡಲ್ಲ ನೀವು?
ಅಲ್ಲ, ಮಾತಾಡೋದಕ್ಕಿಂತ ಖಂಡಿಸ್ತೀವಿ ನಾವು. ಈಗ ಅವ್ರ ಜನದ ಸರ್ಕಾರದ ಪ್ರತಿನಿಧಿ ಒಬ್ಬರು, ಹಾಗಾಗಿ ಆ ಸೋದರನ ಈಗೇನು ಪ್ರಕರಣ ಆಗಿದೆ ಅದರಲ್ಲಿ ಇರ್ತಕ್ಕಂಥ ಅವ್ರ ಸರ್ಕಾರದ ಒಂದು ಭಾಗ ಆಗಿರೋದ್ರಿಂದ ನಾವು ಅವ್ರಿಗೆ ಪ್ರತಿರೋಧ ಅಲ್ಲ, ಅದನ್ನು ಖಂಡಿಸ್ತೀವಿ. ಫಸ್ಟು ಅವ್ರನ್ನ ಖಂಡಿಸಿ ಬಂಧಿಸಿ, ಮೊದಲ ಬಂಧಿಸಿ ಆದೇಶ ಮಾಡಲಿ, ಕಾಲಿಡ್ಬೇಕಂತೇಳಿ ನಾನು ಈ ಮೂಲಕ ನಾನು ಆಗ್ರಹಿಸ್ತೀನಿ ಅವ್ರಿಗೆ.
ಊರಿಗೆ ಕಾಲಿಡ್ಬೇಕು.
ಸರ್, ಇನ್ನೊಂದು ಏನಂದ್ರ ಅವರು ಜಾತಿಯ ನಿಂದನೆ ಮಾಡಿದ್ರು.
ನಿಂದ್ರ ನಿಂದ್ರ ನಿಂದ್ರ, ಅವ್ರು ಹೇಳಿ ಹೇಳಿ ಹೇಳಿ.
ಏನು ಹೇಳ್ರಿ?
ಅದೇ ಈಗ ಮತ್ತೆ ಇನ್ನೇನು ಒತ್ತಾಯ ಮಾಡಕ್ಕೆ ಬಯಸ್ತೀರಂತ ನೀವು?
ಅಲ್ಲ, ನಾನು ಖಂಡಿಸುವುದರ ಜೊತೆಗೆ ಬಂದ ಮೇಲೆ ನಮಗೆ ಏನಾದರೂ ಒಂದು ಡಿಕ್ಲೇರ್ ಮಾಡಿ ಹೋಗ್ಬೇಕು. ಸುಮ್ಮನೆ ಬರೋದು ಹೋಗೋದು ಆಗೋದು ಅವಶ್ಯಕತೆ ಇಲ್ಲ ಅಂತ.
ಇಲ್ಲಿವರೆಗೆ 5 ದಿನ ಆಯ್ತು ಅರೆಸ್ಟ್ ಆಗಿಲ್ಲ.
ಅದೇ
ಅಲ್ಲ
ಸರ್, ಇನ್ನೊಂದು ಸರ.
ಅದ ಅದನ್ನ ಹೇಳಕತ್ತಾರ.
ಒಂದು FIR ಆಗಬೇಕು ಅಂತ ನಿಮ್ಮ ಎಲ್ಲ ಈಗ ನಿಮ್ಮ ಈಗ ಇವತ್ತು ನಾಳೆ ಬರೋಕೆ ನಿರ್ಧಾರ ನಿಮ್ದು ಏನು ಕಂಡೀಷನ್ ಆಗಲಿ, ನೀವು
ನಾವು ಹೇಳ್ತಾ ಇರೋದು ಅದನ್ನೇ
ಅದೇ ಅವ್ರನ್ನ ಅರೆಸ್ಟ್ ಮಾಡಿ,
ಏನಾಗಿ ಬರ್ಬೇಕಂತ ಅವ್ರಿಗೆ ನಿಮ್ದೇನು?
ಸಾಹೇಬ್ರೆ, ನಾನು ಹೇಳ್ತಾ ಇರೋದು ಅದನ್ನೇ. ಅವ್ರು ಬರೋಕ್ಕಿಂತ ಪೂರ್ವದಲ್ಲಿ 24 ಗಂಟೆ ಒಳಗೆ ನಾಳೆ ಏನು ಬರ್ತಾ ಇದ್ದಾರೆ ಅಷ್ಟರೊಳಗೆ ಅವ್ರನ್ನ ಅರೆಸ್ಟ್ ಮಾಡಬೇಕು. ಯಾಕಂದರೆ ಈಗ ಆ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಅಪರಾಧಿಗಳನ್ನು ಬಗಲಲ್ಲಿ ಕುಂದಿರಿಸ್ಕೊಂಡು ಇವತ್ತು CM ಮತ್ತು ಗೃಹ ಮಂತ್ರಿಗಳು ಸಾಂತ್ವನ ಹೇಳ್ತಾರಂದರೆ ಇದು ಯಾವ ಒಂದು ವ್ಯವಸ್ಥೆ ಇದೆ ನಮ್ಮ ರಾಜ್ಯದಲ್ಲಿ ಅಂತಕ್ಕಂಥದ್ದು. ಈಗ ಹತ್ಯೆಗೊಳಗಾಗಿರ್ತಕ್ಕಂಥ ಕುಟುಂಬಕ್ಕೆ ಅವರು ಸಾಂತ್ವನ ಹೇಳ್ಬೇಕಾ ಅಥವಾ ಅಪರಾಧದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರಿಗೆ ಸಾಂತ್ವನ ಹೇಳ್ಬೇಕಾ? ಏನು ವ್ಯವಸ್ಥೆ, ಯಾವ ರಾಜ್ಯದಲ್ಲಿ ಬದುಕ್ತಾ ಇದ್ವಿ, ಹೇಗೆ ಏನು ನಡೀತಾ ಇದೆ ದೇಶ ರಾಜ್ಯದೊಳಗೆ?
ಅವ್ರನ್ನ ಒಟ್ಟು ಅರೆಸ್ಟ್ ಮಾಡ್ಬೇಕು, ಶಾಸಕರು ಶಾಸಕ ಮಗನ.
ನಾನು ಈ ಮೂಲಕ ಮಾನ್ಯ CM ಅವ್ರಿಗೂ ಕೂಡ ನಾನು ಖಂಡಿಸ್ತೀನಿ.
ಹ್ಞೂ ಹ್ಞೂ
ಒಬ್ಬ ಅಪರಾಧಿನ ಕರೆದು ರಾಜೀನಾಮೆ ಪಡಿಬೇಕು ಮೊದಲು. ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಯವರು ಆ ವ್ಯಕ್ತಿನ ಕರೆದು ಫಸ್ಟ್ ರಾಜೀನಾಮೆಯನ್ನು ತಗೊಳ್ಬೇಕು. ತಗೊಂಡು ಅವ್ರನ್ನ ಜೈಲಿಗೆ ಹಾಕಂಥ ಕೆಲಸ ಮಾಡಬೇಕು. ಇದು ನನ್ನ ಒತ್ತಾಯ.
ಓಕೆ.